ಗುಡ್ ಮಾರ್ನಿಂಗ್ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ welcome back to Ajnya Pai Kannada vlog channel. ಇವತ್ತು ಜನ್ಮಾಷ್ಟಮಿ ನಿಮಿತ್ತ ನಮಗೆಲ್ಲ ಫಾಸ್ಟಿಂಗು, ಏನು ತಿನ್ನೋದಿಲ್ಲ ಅಂತ ಅಂತಲ್ಲ, ತಿಂತೇವೆ, ಫ್ರೂಟ್ಸ್ ತಿಂತೇವೆ, ಮತ್ತು ಶೇಂಗಾ ಅದು ಎಲ್ಲ ತಿಂತೇವೆ. ಇದು ಆ್ಯಪಲ್ ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಇದನ್ನ ಜ್ಯೂಸ್ ಮಾಡೋಣ ಅಂತ ಹೇಳಿ. ಈಗ ನನ್ನ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದಾಯಿತು. ನಮ್ಮನೇಲಿ ಇವತ್ತು ಜನ್ಮಾಷ್ಟಮಿನ ಹೇಗೆಲ್ಲ ಆಚರಿಸ್ತೇವೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ಏನೇನಾಗತ್ತೆ ಅಂತೇಳಿ ನೋಡೋಣ.
ಇವತ್ತು ಶುಕ್ರವಾರ ಆಗಿದ್ದರಿಂದ ನಾನು ಲಕ್ಷ್ಮೀ ಪೂಜೆಯೂ ಕೂಡ ಮಾಡಿಕೊಂಡೆ. ಬೇಗ ಬೇಗ ಅಲಂಕಾರ ಎಲ್ಲ ಮಾಡಿಕೊಂಡು ಲಕ್ಷ್ಮೀ ಪೂಜೆಯೂ ಕೂಡ ಮಾಡಿದೆ. ಇವತ್ತು ಅಷ್ಟಮಿ ಕೂಡ ಇದೆಯಲ್ಲ, ಹಾಗಾಗಿ ಬೇಗ ಬೇಗ ಮಾಡಿಕೊಂಡೆ.
ನಾವು ಅಷ್ಟಮಿ ಪೂಜೆನ ಈ ಮನೇಲೆಲ್ಲ ನಮ್ಮ ಹಳೆ ಮನೇಲಿ ಆಚರಿಸ್ತಾರೆ. ಅಲ್ಲಿ ನಮ್ಮ ಅಕ್ಕ ಭಾವ ಎಲ್ಲ ಅಲ್ಲೇ ಇರ್ತಾರೆ. ಅದೇ ನಮ್ಮದು ಮೂಲ ಮನೆ. ನಾವು ಮದುವೆ ಆಗಿ ಬಂದಾಗ ಅಲ್ಲೇ ಇದ್ವಿ ಸ್ವಲ್ಪ ದಿನ. ಆಮೇಲೆ ಅದು ನಾವು ಈಗ ಬೇರೆ ಮನೆ ಮಾಡ್ಕೊಂಡು ಇಲ್ಲಿ ಬಂದ್ವಿ. ಆದರೆ ಅಲ್ಲಿ ಏನೇ ಕಾರ್ಯ ಫಂಕ್ಷನ್ ಇದ್ದರೆ, ದೇವ್ರ ಕಾರ್ಯ ಏನಿದ್ರೂ ಆ ಮನೇಲೇ ನಡೆಯುತ್ತೆ. ಹಾಗಾಗಿ ನಾವು ಅಲ್ಲೇ ಹೋಗೋದು. ಅಲ್ಲಿ ನಮ್ಮ ಅಕ್ಕ ಎಲ್ಲ ಪ್ರಿಪ್ರೇಷನ್ ಮಾಡಿರ್ತಾರೆ, ಎಲ್ಲ ರೆಡಿ ಮಾಡಿಟ್ಕೊಂಡಿರ್ತಾರೆ ಪೂಜೆಗೆ. ನಾವು ಹೋಗಿ ನಮ್ಮದು ಆರತಿ ಹರವಣ ಮತ್ತು ನೈವೇದ್ಯಕ್ಕೆ ನಾವೇನಾದರೂ ಮಾಡ್ಬೋದು, ಮಾಡಿದ್ರೆ ಅಲ್ಲಿ ತಗೊಂಡು ಹೋಗಿ ನೈವೇದ್ಯ ಎಲ್ಲ ಮಾಡ್ಕೊಂಡು ಪೂಜೆ ಮುಗಿಸ್ಕೊಂಡು ರಾತ್ರಿ ಮತ್ತು ಮನೆಗೆ ಬರೋದು. ಏನು ದೂರ ಏನಿಲ್ಲ, ಒಂದು ಎರಡು ನಿಮಿಷದ ಹಾದಿ ಅದು. ಅಲ್ಲಿ ಯಾರ್ಯಾರು ಬರ್ತಾರೆ, ಏನೇನು ಆಗ್ತದೆ, ಎಷ್ಟು ಜನ ಸೇರ್ತಾರೆ, ಪೂಜೆ ಹೇಗೆ ನಡೆಯುತ್ತೆ ಅಂತ ಹೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೇನೆ. ಇವತ್ತಿನ ದಿನ ತುಂಬ ಸ್ಪೆಷಲ್ ಅಂತಲೇ ಹೇಳ್ಬೋದು. ಯಾಕಂದರೆ ಇವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿ ಹೌದು, ಮತ್ತು ಶ್ರಾವಣದ ನಾಲ್ಕನೇ ಶುಕ್ರವಾರ ಲಕ್ಷ್ಮೀ ಪೂಜೆ ಇರ್ತದೆ ಮನೆಯಲ್ಲಿ, ಅಷ್ಟಮಿ ಪೂಜೆ ಇರ್ತದೆ, ಆಮೇಲೆ ಸ್ವಾತಂತ್ರ್ಯ ದಿನಾಚರಣೆ. ಹಾಗಾಗಿ ತುಂಬ ತುಂಬ ಒಳ್ಳೆಯ ದಿನ ಅಂತಲೇ ಹೇಳ್ಬೋದು. ಯಾವ ದಿನಾನೂ ಕೆಟ್ಟದಂತಲ್ಲ, ಆದರೂ ಇವತ್ತು ನನಗನ್ಸುತ್ತೆ ನಂಗೆ ತುಂಬ ಸ್ಪೆಷಲ್ ಡೇ ನನಗೆ.
ಈಗ ಸಂಜೆ ಆರೂವರೆ, ಹಾಗಾಗಿ ನಾನು ಶೇಂಗಾ ಬೀಜ ಹುರಿತಾ ಇದ್ದೆ. ಹುರಿದಿದ್ದ ಶೇಂಗಾ ಬೀಜ ಖಾಲಿಯಾಗಿತ್ತು. ಹಾಗಾಗಿ ನಮ್ಮ ಮನೆಯವರು ಬಂದು ಬಂದು ಡಬ್ಬೆ ನೋಡ್ಕೊಂಡು ಹೋಗ್ತಿದ್ರು, ಖಾಲಿಯಾಗಿತ್ತು ಅಂತ ಹುರ್ಕೊಂಡೆ. ಮತ್ತು ಅಷ್ಟಮಿ ಪೂಜೆಗೆ ನಾನು ನೈವೇದ್ಯಕ್ಕೆ ಅವಲಕ್ಕಿನೂ ಕೂಡ ರೆಡಿ ಮಾಡಿಕೊಂಡೆ. ಮತ್ತು ತಗೊಂಡು ಒಂಬತ್ತು ಗಂಟೆ, ಎಂಟೂವರೆ ಒಂಬತ್ತು ಗಂಟೆಗೆ ಹೀಗೆ ನಾನು ಆ ಮ ನಮ್ಮ ಹಳೆ ಮನೆಗೆ ಬಂದೆ. ಅಲ್ಲಿ ನಮ್ಮ ಮನೆಯವರು ಭಾವನವರೆಲ್ಲ ಮೊದಲೇ ಬಂದು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ರು. ನಮ್ಮ ಅಕ್ಕನೂ ಎಲ್ಲ ರೆಡಿ ಮಾಡಿದರು. ಹಾಗಾಗಿ ಅಲ್ಲಿ ಹೋಗಿ ನೈವೇದ್ಯಕ್ಕೆಲ್ಲ ಕೊಟ್ಟೆ. ಅವರು ಪೂಜೆನ ಸ್ಟಾರ್ಟ್ ಮಾಡಿಕೊಂಡ್ರು. ಇಲ್ಲಿ ನಮ್ಮ ಭಾವನವರು, ನಮ್ಮ ಮನೆಯವರು ಮತ್ತು ಭಾವನ ಮಕ್ಕಳು, ಈಗ ಇದು ಒಂದು ಐದು ನಾಲ್ಕೈದು ಜನ ಇಲ್ಲೇ ಪೂಜೆ ಮಾಡ್ತಾಯಿದ್ರೆ ಮಾಡ್ತಾಯಿದ್ರು. ಮತ್ತು ನಾವಿಲ್ಲಿ ನಮ್ಮ ಅಕ್ಕ ತಂಗಿಯರ ಸೇರಿ ನಾವಿಲ್ಲಿ ಮಾತಾಡ್ತಾ ಕೂತ್ಕೊಂಡಿದ್ವಿ. ಅಲ್ಲಿ ಮೇಲೆ ಕೂತ್ಕೊಂಡವರು ನಮ್ಮಿಬ್ಬರು ಅಕ್ಕ ಮತ್ತು ಅತ್ತೆ, ನಾವು ಇಲ್ಲಿ ನಾವಿಬ್ಬರು. ಯಾವಾಗಲೂ ಅಲ್ಲಿ ದೇವ್ರ ಕೋಣೆಯಲ್ಲಿ ನಮ್ಮದು ಜಾಗ ಸಣ್ಣದು, ಹಾಗಾಗಿ ಅಲ್ಲಿ ನಾವೆಲ್ಲ ಕೂತ್ಕೊಳ್ಳಿಕ್ಕಾಗೋದಿಲ್ಲ. ಹಾಗಾಗಿ ನಾವು ಯಾವಾಗಲೂ ಹೊರಗಡೆ ಬಂದೇ ಕೂತ್ಕೊಂಡು ಮಾತಾಡ್ತಾ ಕೂತ್ಕೊಳ್ಳೋದು ಯಾವಾಗಲೂ.
ಅವರು ಎಲ್ಲ ಪು ಫಸ್ಟ್ ಕೂತ್ಕೊಂಡವ್ರು ನಮ್ಮ ಮನೆಯವರು ಅಲ್ಲಿ. ಅವರೆಲ್ಲ ನಮ್ಮ ಭಾವನವರು, ಭಾವನ ಮಗ ಇವ ಇವನು. ಇಲ್ಲಿ ಆರತಿ ಹಚ್ಕೊಡೋರು ನಮ್ಮ ದೊಡ್ಡ ಭಾವನವರು. ಉಪವಾಸ ಇದ್ದವರು ಅರ್ಘ್ಯ ಕೊಡೋದು ಪದ್ಧತಿ. ಹಾಗಾಗಿ ನಾವೆಲ್ಲ ಹೆಂಗಸರು ಅರ್ಘ್ಯ ಕೊಡ್ತಾಯಿದ್ವಿ. ಗಂಡಸರು ಅರ್ಘ್ಯ ಕೊಟ್ಟು ಮುಗೀತು. ಆಮೇಲೆ ನಾವು ಅಲ್ಲಿ ಅಂದರೆ ಕೂತ್ಕೊಳ್ಳಿಕ್ಕೆ ಜಾಗ ಇಲ್ಲ, ಹಾಗಾಗಿ ಮೂರು ಮೂರು ಜನ ಕೂತ್ಕೊಂಡು ಅರ್ಘ್ಯ ಕೊಟ್ವಿ. ನಮ್ಮ ಇದು ಅಲಂಕಾರ ಲಾಸ್ಟು ಹೇಗಾಗಿತ್ತು ನೋಡಿ.
ಗುಡ್ ಮಾರ್ನಿಂಗ್ ಗೈಸ್, ಸ್ನಾನ ಮುಗಿಸಿ ಜಸ್ಟ್ ಬಂದೆ. ಇವತ್ತು ಬೇಗ ಬೇಗ ಅಡುಗೆ ಮಾಡ್ಕೋಬೇಕು. ಇವತ್ತು ಅಶ್ ನಿನ್ನೆ ಅಷ್ಟಮಿ, ಇವತ್ತು ನವಮಿ ಅಲ್ವಾ. ಇವತ್ತು ಸ್ಪೆಷಲ್ ಅಡುಗೆ ಏನು ಏನು ಮಾಡ್ತೇವೆ ಅಂತ ಹೇಳಿ ಹೇಳ್ತೇನೆ ನಿಮಗೆ.
ಇದು ನೆಕ್ಸ್ಟ್ ಡೇ ಕ್ಲಿಪ್ಪಿಂಗ್ ಇದು. ಇವತ್ತು ಕಡಲೆಕಾಯಿ ಮ ಕಡಲೆ ಮತ್ತು ಕೆಸುವೆಲೆ ದಂಟು ಇರ್ತದಲ್ಲ, ಅದ್ರ ಸಾರು ಮಾಡೋದು ಇವತ್ತು ಪದ್ಧತಿ. ಇದು ಮಾಡಲೇಬೇಕು, ಕಂಪಲ್ಸರಿ ಮಾಡಲೇಬೇಕು. ಯಾಕಂದರೆ ಅಷ್ಟಮಿಗೆ ಮಾರನೇ ದಿನ ನವಮಿಗೆ ನಾವು ಇದನ್ನ ಮಾಡಿಕೊಂಡು ದೇವ್ರಿಗೆ ನೈವೇದ್ಯಕ್ಕೆ ಇಡಬೇಕು. ಹಾಗಾಗಿ ಈ ಕೆಸುವೆ ದಂಟು, ಕೆಸುವೆ ಎಲೆ ಆಗಲಿ ದಂಟಾಗಲಿ ನಾನು ಮುಟ್ಟೋದಿಲ್ಲ, ನನ್ನ ಕೈ ತುರುಕಿ ಬರ್ತದೆ. ಹಾಗಾಗಿ ನಮ್ಮ ಅತ್ತೆನೇ ಕಟ್ ಮಾಡಿಕೊಡೋದು, ನಾನು ಕುಕ್ಕರಲ್ಲಿ ಹಾಕಿ ಬೇಯಿಸೋದಷ್ಟೇ ಕೆಲಸ. ಮಸಾಲೆಗೂ ಕೂಡ ರೆಡಿ ಮಾಡಿಕೊಂಡೆ. ಇದು ಇದ್ರ ಮಸಾಲೆ ತಗೋ ತುಂಬ ಸಿಂಪಲ್ ಇದು. ಒಂದು ಒಂದು ಅರ್ಧ ಕಾಯಿ ತಗೊಂಡೆ, ಮತ್ತು ಒಂದು ಎಂಟು ಹತ್ತು ಮೆಣಸು, ಮತ್ತು ಅರಿಶಿನ ಅಷ್ಟೇ. ಅದಕ್ಕೆ ಹುಳಿಗೆ ಹುಣಸೆಹಣ್ಣು ಹಾಕಬೇಕಿತ್ತು, ಆದರೆ ಇವತ್ತು ಅಮಟೆಕಾಯಿ ಇದೆ ಮನೇಲಿ ತಂದಿದ್ದು, ಅಮಟೆಕಾಯಿ ಹಾಕಿದ್ರೆ ಆಯ್ತು ಅಂತ ಹೇಳಿ ಅಮಟೆಕಾಯಿ ಹಾಕೋಣ ಅಂತ ಹೇಳಿ ಹುಳಿ ಹಾಕಲಿಲ್ಲ. ಮತ್ತು ಮಸಾಲೆನೂ ಕೂಡ ರುಬ್ಕೊಂಡೆ ಮಿಕ್ಸರಲ್ಲಿ ಹಾಕಿ. ದೊಡ್ಡ ದೊಡ್ಡ ಮಸಾಲೆ ಇದ್ದರೆ ಮಾತ್ರ ಗ್ರೈಂಡಲ್ಲಿ ಹಾಕಿ ಗ್ರೈಂಡರಲ್ಲಿ ಹಾಕೋದು, ಉದ್ದಿನ ಹಿಟ್ಟು ಹೀಗೆಲ್ಲ ಇದ್ದರೆ ಮಾತ್ರ. ಇಲ್ಲ ಸಣ್ಣ ಸಣ್ಣ ಮಸಾಲೆ ಎಲ್ಲ ನಾನು ಮಿಕ್ಸರಲ್ಲೇ ಮಾಡ್ಕೊಳ್ತೇನೆ. ಯಾಕಂದರೆ ನಾವು ಕಡಿಮೆ ಜನ ಅಲ್ವಾ ಮನೆಯಲ್ಲಿ, ಅಡುಗೆ ಮಾಡೋದು ಸ್ವಲ್ಪ ಸ್ವಲ್ಪ ಮಾಡೋದು, ಹಾಗಾಗಿ ಮಿಕ್ಸರಲ್ಲೇ ಹಾಕ್ಕೊಂಡೆ.
ಇವತ್ತು ವಿಶೇಷ ಅಡುಗೆ ಅಂದರೆ ಎಂತ ಇಲ್ಲ, ಕೆಸುವೆಲೆ ದಂಟಿದೆಯಲ್ಲ ಅದರ ಸಾಂಬಾರು ಮಾಡೋದು, ಕಡಲೆ ಹಾಕಿ. ಅದು ಕಡಲೆ ನೆನೆ ನೆನೆಸಿದ್ದೆ ರಾತ್ರಿಯೇ, ಅದರ ಸಾರು ಸಾಂಬಾರು. ಮತ್ತು ಪಚ್ಚೆ ಹೆಸರು ಕಾಳಿಂದು ಸಾರು ಮಾಡೋಣ ಅಂತ, ನೀರು ಸಾರು ಥರ, ಅದು ಚೆನ್ನಾಗಿರ್ತದೆ ಈ ಸಾಂಬಾರಿಗೆ ಮತ್ತು ಅದಕ್ಕೆ ಚೆನ್ನಾಗಿರ್ತದೆ. ಮತ್ತು ಸಪ್ಪೆ ಪಾಯಸ, ನಾವು ಖೀರಿ ಅಂತೇವೆ ಅದಕ್ಕೆ, ಅರಿಶಿನ ಎಲ್ಲ ಹಾಕಿ ತುಂಬ ಟೇಸ್ಟಾಗಿರ್ತದೆ, ತುಂಬ ಚೆನ್ನಾಗಿರ್ತದೆ ತಿನ್ನಲಿಕ್ಕೆ. ಕಾಯಿಗಂಜಿ ಕಾಯಿಗಂಜಿ ಅಂತೆ ಅದನ್ನ ಮಾಡೋದು. ಅಂದರೆ ಕಂಪಲ್ಸರಿ ಮಾಡಲೇಬೇಕು ಅದು. ನಿನ್ನೆ ಅಷ್ಟಮಿ ನಾವು ಪೂಜೆ ಮಾಡಿದ್ವಲ್ಲ, ಇವತ್ತು ಅದು ಅದು ಮಾಡಿ ಅದು ನೈವೇದ್ಯಕ್ಕಿಟ್ಟು ವಿಸರ್ಜನೆ ಮಾಡೋದು ಆಮೇಲೆ. ಹಾಗಾಗಿ ಅದನ್ನ ಮಾಡಬೇಕು, ಬೇಗ ಬೇಗ ಮಾಡೋಣ. ಕಾಯಿ ಗಂಜಿಗೆ ಒಂದೂವರೆ ಲೋಟ ರೇಷನ್ ಅಕ್ಕಿನೇ ತಗೊಂಡೆ. ರೇಷನ್ ಅಕ್ಕಿಯಿಂದ ಮಾಡಿದ್ರೆ ಚೆನ್ನಾಗಿರ್ತದೆ.
ಇಲ್ಲಿ ನಾನು ಇದು ಗಂಜಿಗೆ, ಕಾಯಿ ಗಂಜಿಗೆ ಅನ್ನ ಅನ್ನಕ್ಕೆ ಇಟ್ಕೊಂಡೆ. ಅಂದರೆ ಅದು ರೇಷನ್ ಅಕ್ಕಿ ತೊಗೊಂಡು ಮಾಡೋದು, ರೇಷನ್ ಅಕ್ಕಿಲೇ ಚೆನ್ನಾಗಿರ್ತದೆ ಅದು.
ಬಟ್ಟೆನ ಇವತ್ತು ಹ್ಯಾಂಡ್ ವಾಶೇ ಮಾಡಿದೆ, ಅದು ಡ್ರೈ ಆಗಲಿ ಅಂತ ಹೇಳಿ ಮಷೀನಲ್ಲಿ ಹಾಕಿದ್ದೆ, ಈಗ ತೆಗಿತೆ.
ಎಷ್ಟೇ ಬಿಸಿಲಿದ್ರೂ ಕೂಡ ಮಳೆ ಮಳೆ ವಾತಾವರಣ ಇರೋದ್ರಿಂದ ಬೇಗ ಒಣಗೋದಿಲ್ಲ. ಹಾಗಾಗಿ ಮಷಿನಿಗೆ ಹಾಕಬೇಕಾಗ್ತದೆ. ಬಿಸಿಲಿಗೆ ಹಾಕೋಣ. ಬಟ್ಟೆನ ಹೊರಗೆ ತಗೊಂಡೋಗಿ ಬಿಸಿಲಿಗೆ ಹಾಕೋಣ. ಈಗ
ಹೊರಗಡೆ ಅಂಗಳದಲ್ಲಿ ಸಣ್ಣದಾಗಿ ಬಿಸಿಲು ಬಂದಿದೆ, ಆ ಬಿಸಿಲಿಗೆ ಹಾಕೋಣ, ಇಲ್ಲ ಅಂದರೆ ಒಣಗೋದಿಲ್ಲ. ಹಾಗಾಗಿ ಬಿಸಿಲಿಗೆ ಹಾಕೋಣ ಅಂತ ಹೇಳಿ ಅಂಗಳಕ್ಕೆ ಬಟ್ಟೆ ತಂದೆ. ಒಂದೇ ಬಳ್ಳಿ ಇರೋದು, ಮತ್ತು ಅಲ್ಲಿ ಬಿಸಿಲು ಚೆನ್ನಾಗಿ ಬರೋದಿಲ್ಲ, ಯಾಕಂದರೆ ಆ ಕಡೆ ಈ ಕಡೆ ಮರ ಎಲ್ಲ ಇದೆಯಲ್ಲ. ಹಾಗಾಗಿ ನಾನು ಹೆಚ್ಚಾಗಿ ಡ್ರೈಯರಿಗೆ ಹಾಕ್ತೇನೆ. ಹ್ಯಾಂಡ್ ವಾಶ್ ಮಾಡಿದ್ರೂ ಕೂಡ ಡ್ರೈಯರಿಗೆ ಹಾಕಿ ಡ್ರೈ ಮಾಡಿಕೊಂಡೇ ಬಿಸಿಲಿಗೆ ಹಾಕ್ತೇನೆ, ಅಂದರೆ ಬೇಗ ಒಣಗ್ತದಲ್ಲ. ಹಾಗಾಗಿ ಮಳೆಗಾಲದಲ್ಲಂತೂ ತುಂಬ ತ್ರಾಸು ನಮಗೆ ಬಟ್ಟೆ ಬಟ್ಟೆ ಒಣಗಿ ಒಣಗೋದು. ಒಳಗಡೆ ಅಂದರೆ ಒಳಗಡೆನೂ ಹಾಲಲ್ಲೆಲ್ಲ ಬಳ್ಳಿ ಕಟ್ಕೊಂಡಿದ್ದೇವೆ, ಮತ್ತೇನು ಮಾಡೋದು, ಬಟ್ಟೆಯನ್ನು ಒಂದು ಒಣಗಬೇಕಲ್ವ. ಹಾಗಾಗಿ ಹೇಗಾದರೂ ಮಾಡಿ ಬಟ್ಟೆ ಒಣಗಿಸ್ದೆ. ಇಲ್ಲಿ ಕುಕ್ಕರಲ್ಲಿ ಕಡಲೆಕಾಯಿ ಮತ್ತು ಕಡಲೆ ಮತ್ತು ಅದು ಕೆಸುದೆಂಟು ಕೂಡ ಬೆಂತು, ಅದನ್ನ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಕೊಂಡೆ. ಈ ಕಡೆ ಕಾಯಿ ಗಂಜಿಗೆ ನಾನು ಕಾಯಿ ತುರಿ ತುರ್ಕೊಂಡು ತುರ್ಕೊಟ್ಟಿದ್ದೆ ಮತ್ತೆ ಒಂದು ಕಾಯಿ ಇತ್ತು.
ಕಾಯಿ ಗಂಜಿ ಮಾಡಲಿಕ್ಕೆ ಕಾಯಿ ರಸ ತಗೊಳ್ತೇನೆ. ಈಗ ಒಂದು ಕಾಯಿ ಇದೆ ಇದು, ಅಂದರೆ
ಈ ಕಡೆ ನಾನು ಪಾತ್ರೆಗೆ ಅಂದರೆ ಕಡಲೆ ಪದಾರ್ಥಕ್ಕೆ ಬೆಲ್ಲ ಸ್ವಲ್ಪ ಸೇರಿಸ್ಕೊಂಡೆ, ಉಪ್ಪು ಹಾಕ್ಕೊಂಡೆ. ಇದು ಅಮಟೆಕಾಯಿ ಹುಳಿಗೆ, ಅಮಟೆಕಾಯಿ ನಮ್ಮ ಕಡೆ ಅಮಟೆಕಾಯಿ ಅಂತೇವೆ, ನೀವು ಕಡೆ ಏನಂತೀರಿ ಅಂತ ಹೇಳಿ ಕಮೆಂಟ್ ಮಾಡಿ. ಅಮಟೆಕಾಯಿ ಸ್ವಲ್ಪ ಜಜ್ಜಿ ಹಾಕಿದೆ ಹುಳಿಗೆ, ಮತ್ತು ಮಸಾಲೆನೂ ಕೂಡ ಹಾಕ್ಕೊಂಡೆ, ಉಪ್ಪು ಖಾರ ಎಲ್ಲ ಹಾಕಿ. ಇದು ಜುಮ್ಮನಕಾಯಿ, ಜುಮ್ಮನಕಾಯಿ ಇದು ತುಂಬ ಚೆನ್ನಾಗಿರ್ತದೆ ಫ್ಲೇವರ್ ಇದು. ಈ ಸಾರಿಗೆ ಹಾಕೋದೇ, ಹಾಗಾಗಿ ನಾವು ಯಾವಾಗಲೂ ತಂದು ಹಾಕ್ತೇವೆ. ಈ ಕಡೆ ಗಂಜಿ ಕಾಯಿ ಗಂಜಿನೂ ಕೂಡ ರೆಡಿ ಆಯಿತು. ಕಾಯಿ ಗಂಜಿ ಮಾಡೋದು ಸಿಂಪಲ್ಲು ತುಂಬ, ಅದಕ್ಕೆ ಅರಿಶಿನ ಎಲ್ಲ ಹಾಕಿದ್ರೆ ಫ್ಲೇವರೇ ಚೇಂಜ್, ಅದು ತುಂಬ ಖುಷಿ ಆಗ್ತದೆ ತಿನ್ನಲಿಕ್ಕೆ.
ಅನ್ನ ಆಗಿದೆ, ಬೆಳಿಗ್ಗೆನೇ ಅನ್ನ ಆಗ್ತದೆ. ಸಾರು ಕೂಡ ಆಯಿತು, ಸಾಂಬಾರು. ಆಮೇಲೆ ಸಾಂಬಾರು ಅಂದರೆ ಇದು ಕಡಲೆಕಾಯಿ ಪದಾರ್ಥ ಅದು ಆಯಿತು. ಈ ಕುಕ್ಕರಲ್ಲಿ ಈಗ ಪಚ್ಚೆ ಇಟ್ಟಿದೆ, ಅದು ಬೇಯ್ಕೊಡ್ಬೇಕು, ಬೆಂದ್ಕೊಳ್ಬೇಕದು. ಕಾಯಿ ಗಂಜಿನೂ ಕೂಡ ಆಯಿತು, ಈಗ ಇಷ್ಟು ಪಾತ್ರೆ ಇದೆ, ಈ ಪಾತ್ರೆ ಒಂದ್ಸಲ ತೊಳ್ಕೊಂಡು ಬಿಡೋಣ. ಅಡುಗೆ ಕೆಲಸ ಎಲ್ಲ ಮುಗೀತು ನಂದು. ಗ್ಯಾಸ್ ಕೌಂಟ್ರ್ ಮಾತ್ರ ನೋಡಲಿಕ್ಕಾಗೋದಿಲ್ಲ, ಈ ರೀತಿಯಾಗಿದೆ, ಮೆಸ್ಸಿ ಮೆಸ್ಸಿಯಾಗಿದೆ. ಈ ಒಂದ್ಸಲ ಎಲ್ಲ ಪಾತ್ರೆಗಳನ್ನ, ಸ್ವಲ್ಪ ಪಾತ್ರೆನೂ ಇದೆ, ಅದನ್ನ ತೊಳ್ಕೊಂಡು ಗ್ಯಾಸ್ ಕೌಂಟ್ರನ್ನ ಕ್ಲೀನ್ ಮಾಡ್ಕೊಳ್ಳೋಣ. ಈಗ ಹೇಗಾಯ್ತು ನೋಡಿ, ಎಲ್ಲ ಕ್ಲೀನ್ ಮಾಡಿಕೊಂಡೆ ಒಂದ್ಸಲ.
ಈಗ ನೋಡಿ ಗ್ಯಾಸ್ ಕೌಂಟ್ರ್ ಹೇಗಾಗಿದೆ ಅಂಥೇಳಿ.
ನಾನೀಗ ಹಳೆ ಮನೆ ಹೋಗ್ತಾ ಇದ್ದೇನೆ. ನಿನ್ನೆ ಅಷ್ಟಮಿ ಪೂಜೆ ಆಗಿತ್ತಲ್ಲ, ಅಲ್ಲಿ ಇವತ್ತು ವಿಸರ್ಜನೆ ಆರತಿ ಎಲ್ಲ ಆಯ್ತಂತೆ. ಅಲ್ಲಿ ಅಡುಗೆಗೆ ನಾವೇನು ಮಾಡಿದ್ದೇವೆ ಇವತ್ತು, ಕೆಸು ಎಲೆ ದಂಟಿಂದು ಸಾರು ಮತ್ತು ಕಾಯಿ ಗಂಜಿ ಎಲ್ಲ ಸೇಮ್ ಅಲ್ಲೂ ಕೂಡ ಅದೇ ಮಾಡ್ತಾರೆ ಅವ್ರ ಮನೇಲೂ. ಅವರು ಅಲ್ಲಿ ನೈವೇದ್ಯಕ್ಕೆ ಇಡ್ತಾರೆ. ಆ ನೈವೇದ್ಯಕ್ಕೆ ಇಟ್ಟಿದ್ದನ್ನು ನಾವು ಚಿಕ್ಕ ಚಿಕ್ಕ ಪಾತ್ರದಲ್ಲಿ ತಗೊಂಡು ನಮ್ಮ ಮನೇಲಿ ಏನು ಮಾಡಿದ್ದೀವಿ ಅಡುಗೆ ಅದರಲ್ಲಿ ಸೇರಿಸ್ಬಿಟ್ರೆ ಆಯಿತು. ಹಾಗಾಗಿ ಅಲ್ಲಿ ಹೋಗ್ತಾ ಇದ್ದೇನೆ. ಆಯಿತು, ಅಷ್ಟಮಿ ಪೂಜೆನೂ ಆಯಿತು, ನವಮಿನೂ ಆಯಿತು.
ಒಂದು ಸ್ವಲ್ಪ ಬಟ್ಟೆ ಒಣಗಿತ್ತು, ಅದನ್ನ ಒಳಗೆ ತೊಗೊಂಡೋಗಿ ಹಸಿ ಬಟ್ಟೆನ ಮತ್ತೆ ಹೊರಗಡೆ ಹಾಕಿದೆ. ಒಂದೇ ಬಳ್ಳಿ ಆಗಿರೋದ್ರಿಂದ ಹೆಚ್ಚು ಬಟ್ಟೆ ಒಣಗೋದಿಲ್ಲ. ಅಲ್ಲಿ ಅಷ್ಟಮಿ ಪೂಜೆಗೆ ಹಾಕಿದ್ದ ಹೂವನ್ನು ಇಲ್ಲಿ ತಂದು ನಾನು ಅಲಂಕಾರ ಮಾಡಿದೆ ಬಾಗಿಲಿಗೆ, ಚೆನ್ನಾಗಿರಲಿ ಅಂತ. ಇಲ್ಲಾಂದರೆ ಸುಮ್ಮನೆ ಎಸೆಯೋದಲ್ವ. ಹಾಗಾಗಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.